Physical health ಅಂದ್ರೆ ಏನು? ಭಾವನಾತ್ಮಕ ಬುದ್ಧಿಶಕ್ತಿ ನಮ್ಮ ಫಿಸಿಕಲ್ ದೈಹಿಕ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಸ್ಟ್ರೆಸ್ ಜಾಸ್ತಿ ಆಯ್ತು ಅಂತ ತಿಳ್ಕೊರಿ ನೀವು, ಅಂದ್ರೆ concentration, focus, we can say like that. ಇದು ಏಕಾಗ್ರತೆಯ ಮೇಲೆ ಪ್ರಭಾವ ಬೀರುತ್ತದೆ. ಫೋಕಸ್, ಫೋಕಸ್ ನೋಡಿ, ಯಾವಾಗ ನಮ್ಗೆ ಎಮೋಷನಲ್ ಇಂಟೆಲಿಜೆನ್ಸ್ ಇಲ್ಲ ಅಂತಂದ್ರೆ we are going to lose our focus, distraction ಆಗ್ತದೆ. ಜೀವನ ಬಹಳ ದೊಡ್ಡದು, ಇದನ್ನ ಫೋಕಸ್ ಇದ್ರ ಮೇಲೆ ಇತ್ತಂದ್ರೆ ಏನಾಗುತ್ತೆ, we are not going to distract for any other things. ಸಮಾಜದಲ್ಲಿ ಎಷ್ಟು ಡಿಸ್ಟ್ರಾಕ್ಷನ್ಸ್ ಇದೆ ಗೊತ್ತಾ? YouTube utility of emotional intelligence. ಇದರ ಉಪಯೋಗ ಏನು? ಇದರ ಉಪಯೋಗ ಏನಪ್ಪಾ ಅಂತಂದ್ರೆ ನೋಡಿ, ಇದರ ಉಪಯೋಗ ಏನು ಅಂತಂದ್ರೆ, yes, eighty percent E Q and twenty percent I Q is required to succeed in to succeed to succeed in career career or you can say like that, career ಅಂತಾನು ಕರಿಬೋದು, ಹೌದಾ? To become successful in life, life ಅಂತಾನು ಜೀವನದಲ್ಲಿ ಯಶಸ್ವಿಯಾಗಲು ಜೀವನದಲ್ಲಿ ಯಶಸ್ವಿಯಾಗಲು ಯಶಸ್ವಿಯಾಗಲು ಎಂಬತ್ತು ಪ್ರತಿಶತ ಎಂಬತ್ತು ಪ್ರತಿಶತ ಇ ಕ್ಯೂ ಬೇಕು, ಇಪ್ಪತ್ತು ಪ್ರತಿಶತ I Q ಬೇಕು. ತುಂಬಾ ಜನ ನಾವು ಒಳ್ಳೆ ಬುದ್ಧಿವಂತರಿರ್ತಾರೆ, ಇ ಕ್ಯೂ ಇರೋದಿಲ್ಲ. ಈಗ ನಿಮಗೆ ಎಕ್ಸಾಂಪಲ್ ಹೇಳೋದಾದ್ರೆ, A I R one NEET two thousand seven seventeen, ಯಾವುದೋ ಸಿಂಗ್ ಅಂತ ಬರ್ತಾನೆ ಹುಡುಗ, ಅವನು ಆಲ್ ಇಂಡಿಯಾ ಟಾಪರ್ ನೀಟಲ್ಲಿ, ಸೂಸೈಡ್ ಮಾಡ್ಕೊಂಡು ಸತ್ತೋದ. ತಗೊಂಡು ಏನ್ ಮಾಡ್ತೀವಿ? ಅವನ ಹತ್ರ ಏಯ್ಟಿ ಪರ್ಸೆಂಟ್ ಇ ಕ್ಯೂ ಇತ್ತು, ಆದ್ರೆ I Q ಇತ್ತು, I Q ಬಹಳ ಬುದ್ಧಿವಂತ, ಇ ಕ್ಯೂ ಇರಲಿಲ್ಲ. ತುಂಬಾ ಬುದ್ಧಿವಂತರಿರ್ತಾರೆ ನೋಡ್ಬೇಕಾದ್ರೆ, ಅವ್ರ ಹತ್ರ ಇ ಕ್ಯೂ ಇರಲ್ಲ, ಕಾನ್ಫಿಡೆನ್ಸ್ ಇರೋದಿಲ್ಲ, ಕರೇಜ್ ಇರಲ್ಲ. ನೋಡಿ, ಕಾನ್ಫಿಡೆನ್ಸ್ ಇರಲ್ಲ, ಮಾಡಲ್ಲ ಅವರು. ತುಂಬಾ ಬುದ್ಧಿವಂತಿರ್ತಾನೆ, ಕಾನ್ಫಿಡೆನ್ಸ್ ಇರಲ್ಲ, ಕಂಟೆಂಟ್ಮೆಂಟ್ ಇರಲ್ಲ, ಫಿಯರ್ ಇರ್ತದೆ, ಬರೇ ಫೇಲ್ ಆಗ್ತಾನೆ. ಹೈಲಿ ಇ ಕ್ಯೂ ಇದ್ದು ಇ ಕ್ಯೂ ಇಲ್ಲ ನೋಡಿ, ಹೈಲಿ I Q ಇದ್ದು ಇ ಕ್ಯೂ ಇಲ್ಲ ಅಂತಂದ್ರೆ he will become fail, failure. Okay, ಅದಕ್ಕೆ eighty percent E Q and twenty percent I Q is required to succeed in career, succeed in life. ಜೀವನದಲ್ಲಿ ಗೆಲ್ಲಲಿಕ್ಕೆ ಏಯ್ಟಿ ಪರ್ಸೆಂಟ್ ನಮಗೇನ್ ಬೇಕು? ಇ ಕ್ಯೂ ಬೇಕು. ಜಾಬ್ ತಗೊಳಕ್ಕೆ ನಿಮಗೆ I Q ಬೇಕು, ಜಾಬ್ ಮಾಡಕ್ಕೆ ನಿಮಗೆ ಇ ಕ್ಯೂ ಬೇಕು.
ಅರ್ಥ ಆಯ್ತ್ರಿ? ಬುದ್ಧಿವಂತನಾಗಿದ್ರೆ ಸಾಲದು, ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ಇಲ್ಲ ಅಂತಂದ್ರೆ you can't succeed. ಕೇವಲ ಬುದ್ಧಿವಂತನಾಗಿದ್ರೆ ಸಾಲದು. Okay, next, it is also going to impact on our okay physical health. It impacts on physical health, impacts on physical health. ಹೆಂಗೆ ಫಿಸಿಕಲ್ ಹೆಲ್ತ್ ನೋಡಿ, ಫಿಸಿಕಲ್ ಹೆಲ್ತ್ ಅಂದ್ರೆ ಏನು? ಭಾವನಾತ್ಮಕ ಬುದ್ಧಿಶಕ್ತಿ ನಮ್ಮ ಫಿಸಿಕಲ್ ದೈಹಿಕ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಸ್ಟ್ರೆಸ್ ಜಾಸ್ತಿ ಆಯ್ತು ಅಂತ ತಿಳ್ಕೊರಿ, ನೀವು ಸ್ಟ್ರೆಸ್ ನ ಮ್ಯಾನೇಜ್ ಮಾಡ್ಲಿಲ್ಲ ಅಂತ ತಿಳ್ಕೊರಿ, ಏನಾಗ್ತದೆ? ನಿಮಗೆ ಏರ್ ಫಾಲ್ ಆಗ್ತದೆ, ಏರ್ ಫಾಲ್, ಮೈಗ್ರೇನ್ ಬರ್ತದೆ, ಮೈಗ್ರೇನ್ ಮೈಗ್ರೇನ್ ಹೆಡ್ಏಕ್ ಬರ್ತದೆ, ಒಬ್ಯಾಸಿಟಿ ಆಗ್ತದೆ, ಒಬ್ಯಾಸಿಟಿ ಆಗ್ತದೆ, ಹೆಲ್ತ್ ಇಶ್ಯೂಸ್ ಬರ್ತದೆ, ಫ್ಯಾಟ್ ಆಗ್ತೀರಾ, ಇಲ್ಲ ತೆಳ್ಳಗಾಗ್ತೀರಾ, ಇಲ್ಲ ಏನೋ ಒಂದು ಆಗ್ತದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತದೆ. ತುಂಬಾ ಜನಕ್ಕೆ ಇದೆಲ್ಲಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರು ಸ್ಟ್ರೆಸ್ ನ ಮ್ಯಾನೇಜ್ ಮಾಡ್ತಾ ಇಲ್ಲ. ತುಂಬಾ ಸ್ಟ್ರೆಸ್, ಸ್ಟ್ರೆಸ್, ಪ್ರೆಷರ್, ಪ್ರೆಷರ್, ಇವತ್ತೆಲ್ಲ ಕಡೆನೂ ಅದೇ ಪ್ರೆಷರ್, ಸ್ಟ್ರೆಸ್. ಇದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತದೆ. ಊಟ ಮಾಡಿದ್ದು ಜೀರ್ಣ ಆಗೋದಿಲ್ಲ, ತಿಂದ್ರೆ ಆರೋಗ್ಯ ಆಗೋದಿಲ್ಲ, ಹೌದಲ್ಲ, ಹಸಿವಾಗೋದಿಲ್ಲ, ಏನ್ ನಿದ್ದೆ ಬರೋದಿಲ್ಲ, ಬಂದ್ರೆ ಹಗಲೆಲ್ಲ ನಿದ್ದೆ ಬರ್ತದೆ, ರಾತ್ರಿ ನಿದ್ದೆ ಬರೋದಿಲ್ಲ, ಆಫೀಸ್ನಾಗ ನಿದ್ದೆ ಬರ್ತದೆ. So this is called as ಏನಪ್ಪಾ ಇಂಪ್ಯಾಕ್ಟ್ ಆನ್ ಫಿಸಿಕಲ್ ಹೆಲ್ತ್. ಇವೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಎಮೋಷನ್. ನೋಡಿ, emotional intelligence not okay, it is going to impact on physical health. It is also ನೋಡಿ ಇನ್ನೊಂದು ಇಂಪ್ಯಾಕ್ಟ್ ಏನಾಗ್ತದೆ, ಪೂರಾ ಪೂರಾ ಎಮೋಷನಲ್ ಆಗಿಬಿಟ್ಟು ಕೋಪ ಮಾಡ್ಕೊಂಡ್ಬಿಟ್ನಂದ್ರೆ ಏನಾಗ್ತದೆ, sometimes there is a chances of cardiac arrest, cardia cardiac arrest ಆಗ್ತದೆ. ನೋಡಿರಿ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾರ್ಟ್ ಅಟ್ಯಾಕ್, ಶಾಕಿಂಗ್ ನ್ಯೂಸ್ ಹೇಳಿದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ, ಫುಲ್ ಎಕ್ಸ್ಕ್ಲಾಮಿಟರಿ, ಹೌದಲ್ರಿ? ಅಸ್ಟೋನಿಸ್ಟ್, ಆಶ್ಚರ್ಯಕರವಾದಂತ ವಿಚಾರಗಳನ್ನು ಹೇಳಿದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ, ಫುಲ್ ಕೋಪ ಬಂದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ. ಒಂದ್ ಎರಡನೇದು ಎರಡನೇದು ಅಕಸ್ಮಾತ್ ನೀವು ಫುಲ್ ಕೋಪ ಬಂದಾಗ ಹಾರ್ಟ್ ಅಟ್ಯಾಕ್ ಆಯ್ತು ಅಂತಂದ್ರೆ complete heart attack, hundred percent heart attack ಆದ್ರೆ ಸತ್ತು ಹೋಗ್ತಿದ್ವಿ. ಫಿಫ್ಟಿ ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ಪ್ಯಾರಾಲಿಸಿಸ್ ಬರ್ತದೆ, ಕೈ ಕಾಲೆಲ್ಲ ಸೊಟ್ಟಾಗ್ತಾವ, ಬಾಯಿ ಸೊಟ್ಟಾಗ್ತದೆ. ಫಿಸಿಕಲ್ ಇಂಪ್ಯಾಕ್ಟ್ ಅದು, ಫಿಸಿಕಲ್ ಹೆಲ್ತ್. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಹಂಗಾಗ್ತದೆ, ಒಂದ್ ಸೈಡ್ ಕಂಪ್ಲೀಟ್ ಪಾರ್ಟ್ ಬಿದ್ದೋಗ್ತದೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಪ್ಯಾರಾಲಿಸಿಸ್ ಬರ್ತಾ ಇದೆ ಇವತ್ತು, ಗೊತ್ತಾ? ಆಮೇಲೆ ಸಣ್ಣ ಸಣ್ಣ ಹುಡುಗರೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ನೋಡಿ. ವೈ it happens ಅಂತಂದಾಗ ಅವರಿಗೆ ಭಾವನೆಗಳನ್ನ ನಿರ್ವಹಣೆ ಮಾಡ್ತಾ ಇಲ್ಲ. It has to be maintained, it has to be managed. Body ನೋಡಿ, body is also one type of ಗಾಡಿ. ಹೆಂಗ ನಿಮ್ ಬೈಕ್ ಇಂದ ತಗೊಂಡು ಆಯಿಲ್ ಚೇಂಜ್ ಮಾಡಿಸ್ತೀರಿ, ಹವಾ ಬಡಿಸ್ತೀರಿ, ಕ್ಲೀನ್ ಮಾಡ್ತೀರಿ, ಲೈಕ್ ಇದು ದೇವ್ರು ಕೊಟ್ಟ ಗಾಡಿ, ಇದನ್ನು ಕೂಡ ನೀವು ಅವಾಗ ಅವಾಗ ಏನ್ ಮಾಡ್ಬೇಕು, ಟೇಕ್ ಕೇರ್ ಮಾಡ್ಬೇಕು, ಇದ್ರದ್ದು ಬಗ್ಗೆನೂ ಯೋಚನೆ ಮಾಡ್ಬೇಕು. ಗಾಡಿ ಒರೆಸ್ತೀವಿ ಮತ್ತೆ ಹೌದಿಲ್ಲ, ನಮ್ ತಲೆನೂ ಒಳಗಿರೋದನ್ನು ಒರೆಸ್ಬೇಕಲ್ಲ, ಕ್ಲೀನ್ ಮಾಡ್ಬೇಕು. Okay, right. Next, mental health. It impacts on mental health, impacts on Mental health ನೋಡಿ, ತುಂಬಾ ಜನ ಮೆಂಟಲ್ ಆಗಿ ಹೋಗ್ಬಿಟ್ರ. ಆಗಿಲ್ಲ, ಮೆಂಟಲ್ ಬೋಲೆ ತೋ ಕ್ಯಾ ಹೈ, ಪಾಗಲ್ पागल बनते लोग। इमोशंस को आप मैनेज नहीं करे तो क्या होता, आपको पागल पागल बनते हो। आप इमोशंस को मैनेज करना, मैनेज नहीं करे तो आप पागल होते। ಅದ್ಯಾವುದೋ ಒಂದು ಹುಡುಗಿ ಸಿನಿಮಾ ಬಂದಿತ್ತು ನೋಡೋದು, ಚೆಲುವಿನ ಚಿತ್ತಾರ ಅಂತ ಸಿನಿಮಾ ಬಂದಿತ್ತು. ಅದ ಯಾವ ಸಾಂಗ್ ಅದಲ್ಲ, ಯಾವ್ದು ಚೆಲುವಿನ ಚಿತ್ತಾರ ಲಾಸ್ಟ್ ಸಾಂಗ್ ಐತಲ್ಲ ಬಸ್ನಾಗ ಹೋಗ್ಬೇಕಾದ್ರೆ. ಹಾ, ಪ್ರೇಮಿಂಚು ಅಂತ ತೆಲುಗು ಸಿನಿಮಾ ಡಬ್ಬಿಂಗ್, ಅದ ಯಾವ್ದು ತೆಲುಗು ಸಿನಿಮಾ ಡಬ್ಬಿಂಗ್ ಅದು. ಮೆಂಟಲ್ ಆಗ್ತಾನೆ ಮನುಷ್ಯ ನೋಡಿ, ಯಾರು ಬ್ರೇಕಪ್ ಆಗಿರ್ತಾರ ಅದರಿಂದ ಹೊರಗೆ ಬರೋದೇ ಇಲ್ಲ, ಬರೀ ಅಳ್ತಿರ್ತಾವ. ಆ ಜನ್ಮದಾಗ ಗೆಳತಿ ಅಂತ ಕಸ ಆರಿಸ್ತಿರ್ತಾನ, ಅಲ್ಲಲ್ಲಿ ಹೋಗಿ ಮಾಡ್ತಿರ್ತಾನ. ಆಕೆ ಮದುವೆ ಆಗಿ ಕೂಸು ಎತ್ಕೊಂಡ್ಬಂದ್ಬಿಟ್ಟಿರ್ತಾವ, ಆಕೆ ಮೆಂಟಲ್ ಆಗಿರೋದಿಲ್ಲ. ಇನ್ನೊಂದು ಕೇಳ್ರಿ, ಹೆಣ್ಮಕ್ಳಿಗೆ ಎಮೋಷನಲ್ ಇಂಟೆಲಿಜೆನ್ಸ್ ಜಾಸ್ತಿ ಇರ್ತದೆ, ಗಂಡ್ ಮಕ್ಳಿಗೆ ಬಹಳ ಕಡಿಮೆ ಇರ್ತದೆ. ಅದಕ್ಕೆ ಹಾರ್ಟ್ ಅಟ್ಯಾಕ್ ಬದೇ ಹುಡುಗರಿಗೆ ಆಗ್ತದೆ, ಹುಡುಗಿಯರಿಗೆ ಆಗೋದಿಲ್ಲ ನೋಡ್ರಿ. ಅವ್ರು ಏನ್ ಮಾಡ್ತಾರ, ಬಹಳ ಬೇಗ ಬ್ರೇಕ್ ಡೌನ್ ಆಗ್ತಾರ, ಹತ್ತು ಬಿಡ್ತಾರ. ಹತ್ತು ಬಿಟ್ರೆ ಏನಾಗುತ್ತೆ, ಭಾವನೆಗಳು ಸ್ವಲ್ಪ ಕರಿಗೋಗ್ಬಿಡ್ತಾವ, ಗಟ್ಟಿ ಮನಸ್ಸು ಮಾಡ್ಬಿಡ್ತಾರ. ಹತ್ತು ಆಯ್ತು, ಮೋಸ ಮಾಡ್ಬೇಕಾ ಒಂದ್ಸಲ ಹತ್ತು ಬಿಟ್ಟು ಅಂದ್ರೆ what I am saying yeah. So ಅವರು ಬಹಳ, ನಾವು ಹೆಣ್ಮಕ್ಳೇ ಸೆನ್ಸಿಟಿವ್ ಅಂತ ಹೇಳ್ತೀವಿ. Compare to ladies, male are most sensitive. ಯಾಕೆ ಹೇಳಿ, ಇವ್ರ ಭಾವನೆಗಳು ಇವ್ನಿಗೆ ಮ್ಯಾನೇಜೇ ಮಾಡಕ್ ಬರಲ್ಲ. ಸಿಟ್ಟು ಬಂತ ಹಗಲೆಲ್ಲ ಸಿಟ್ಟು ಇವನು, ಅದ ಫೀಲ್ ಹಗಲೆಲ್ಲ ಫೀಲ್ ಏನಾಗ್ತದೆ, ಹೆಲ್ತ್ ನೋಡಿ ಇಂಪ್ಯಾಕ್ಟ್ ಆಗ್ತದೆ. ಮನ್ಸಿಗೆ ತಗೊಂಡ್ರೆ ತೀರಾ ಮನ್ಸಿಗೆ ತಗೊಂಡ್ಬಿಡ್ತಾರೆ, ಹಿಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು, ಬಿಟ್ಟು ಹೋದ್ಲು ಬಿಟ್ಟು ಹೋದ್ಲು ಹಗಲೆಲ್ಲ ಬಿಟ್ಟು ಹೋದ್ಲು ಬಿಟ್ಟು ಹೋದ್ಲು, ಇವ್ರು ಓದ್ತೀರಿ ಬಿಟ್ಟು ಹೋದ್ರು. This is called as. But ladies ಹಂಗಲ್ಲ. ಲೇಡೀಸ್ ಏನ್ they involve in activities. ನೋಡಿ, ಬೆಸ್ಟ್ ಅಲೋ ಬೆಸ್ಟ್ ಸ್ಟ್ರೆಸ್ ಬರ್ಸ್ಟರ್ ಯಾವ್ದಂತಂದ್ರೆ ಕುಕಿಂಗ್. ಅಡಿಗೆ ಮಾಡಕ್ ನಿಂತ್ಕೊಂಡಪ್ಪ ಅಂದ್ರೆ ಸ್ಟ್ರೆಸ್ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಅದಕ್ಕೆ ಅವ್ರು ಯಾವಾಗ್ಲೂ ಅಡಿಗೆ ಮಾಡ್ತಿರ್ತಾರ, ಸ್ಟ್ರೆಸ್ ಮ್ಯಾನೇಜ್ ಆಗ್ತದೆ ಈಸಿ. ಯಾಕಂದ್ರೆ ನೀನ್ ಸ್ವಲ್ಪ ಬೇರೆ ಏನಾದ್ರೂ ಚಿಂತೆ ಮಾಡಕ್ ಹೋದ್ರೆ ಅದು ಉಕ್ಕಿ ಹೋಗ್ತದ, ಕೆಳಗ್ ಚೆಲ್ಲಿ ಹೋಗ್ತದ, ಉಪ್ಪು ಜಾಸ್ತಿ ಆಗ್ತದ. You have to concentrate on it. ಹೌದಾ? ಅವರು ಬಹಳ ಬಹಳ ಬೇಗ ಅದರಿಂದ ಹೊರಗಡೆ ನೋಡಿ, ಹಾರ್ಟ್ ಅಟ್ಯಾಕ್ ಆಗೋದು ಬಹಳ ಕಡಿಮೆ ಹೆಣ್ಮಕ್ಳಿಗೆ, ಹೌದಾ? ಪುರುಷರಿಗೆ ಜಾಸ್ತಿ. ಆಮೇಲೆ ಹೆಣ್ಮಕ್ಳಿಗೆ ಏರ್ ಫಾಲ್ ಆಗೋದು ತುಂಬಾ ಕಡಿಮೆ. ನೋಡ್ರಿ ನೀವು ಎಲ್ಲನ ಬಾಲ್ಡ್ ಬಾಲ್ಡ್ ಆಗಿರೋದನ್ನ ನೋಡ್ರಿ, ಯಾಕೆ ಪುರುಷರಿಗೆ ಜಾಸ್ತಿ? ನಮಗೆ ಟೆನ್ಷನ್ಸ್ ಮೂರ್ ನೋಡಿ. So we are not able to manage, we are not able to manage, we are not able to manage because of that it happens like this. Okay, next, mental health. ಇನ್ನೊಂದು, it impacts on concentration, impacts on concentration. Last, impacts on concentration.
ಅಂದ್ರೆ concentration, focus, we can say like that. ಇದು ಏಕಾಗ್ರತೆಯ ಮೇಲೆ ಪ್ರಭಾವ ಬೀರುತ್ತದೆ. ಫೋಕಸ್, ಫೋಕಸ್ ನೋಡಿ, ಯಾವಾಗ ನಮ್ಗೆ ಎಮೋಷನಲ್ ಇಂಟೆಲಿಜೆನ್ಸ್ ಇಲ್ಲ ಅಂತಂದ್ರೆ we are going to lose our focus, distraction ಆಗ್ತದೆ. ಅಂದ್ರೆ ನಮ್ಮ ಏಕಾಗ್ರತೆ ಏನಾಗ್ತದೆ? ಡಿಸ್ಟ್ರಾಕ್ಟ್ ಆಗ್ತದೆ. ಡಿಸ್ಟ್ರಾಕ್ಟ್ ಆಗ್ತದೆ ಅಂತ ಕನ್ನಡದಾಗ ಏನಂತಾರೆ? ವಿಚಲಿತ ಆಗ್ತದೆ. ವೆರಿ ಗುಡ್, ಭಾರಿ ವರ್ಡ್ ಅದನ್ನ, ಮಾನಸಿಕ ವಿಚಲಿತ. ನೋಡಿ ಹೆಂಗ ವಿಚಲಿತ ಆಗ್ತದೆ. ನಾವು ಏನಕ್ಕೋ ಬಂದಿರ್ತೀವಿ, ಏನೋ ಮಾಡ್ತಿರ್ತೀವಿ, ನಾವು ಬಂದಿದ್ದ ಉದ್ದೇಶನೇ ಮರ್ತು ಬಿಟ್ಟಿರ್ತೀವಿ. ಫೋಕಸ್ ಏನಾಯ್ತು? ಡಿಸ್ಟ್ರಾಕ್ಟ್ ಆಯ್ತು. ಹೌದಲ್ಲ? ನಾವು ಜಯನಗರಕ್ಕೆ ಹೋಗ್ಬೇಕಾಗ್ಯದ, ವಿಜಯನಗರಕ್ಕೆ ಹೋಗ್ಬಿಡ್ತೀವಿ. ಎಲ್ಲಿಗೆ ಹೋಗ್ಬೇಕಾದ ಎಲ್ಲಿಗೆ ಹೋಗ್ಬಿಡ್ತೀವಿ. ಹೌದು, ನಿಜ. ಯಾವಾಗ ಗೊತ್ತಾಗುತ್ತೆ ಗೊತ್ತಿದು? ಬಹಳ ಲೇಟ್ ಆಗಿ ಗೊತ್ತಾಗ್ತದೆ. ಹೌದಲ್ಲಪ್ಪ, ನಾನು ಎಲ್ಲಿಗೆ ಹೋಗ್ಬೇಕಂತ ಬಂದೆ. ಡಿ ಸಿ ಆಗ್ಬೇಕಾದನ್ ಪಿ ಸಿ ಆಗಿರ್ತಾನೆ ಅಂತಿರ್ತಾನ ಅವನು. ಇಲ್ಲ, ನಾನು ಓದ್ಬೇಕಾದ ಟೈಮ್ನಾಗ ಚೆನ್ನಾಗಿ ಓದಿದ್ರೆ ಡಿ ಸಿ ಆಗ್ತಿದ್ದೆ, ಅವಾಗ ಏನೇನೋ ಮಾಡಿದೆ, ಅದಕ್ಕೆ ಹಿಂಗಾಗೇನಂತ. ಇಲ್ಲ ಸರ್, ಹೇಳ್ತೀನಿ ಕಾನ್ಸಂಟ್ರೇಷನ್ ಹೆಂಗಂತ. ನೀವೆಲ್ಲ ಒಂದ್ ಹೆಸರು ಕೇಳಿರ್ತೀರಿ, ವಿಶ್ವಾಮಿತ್ರ ಅಂತೇಳಿ, ಬ್ರಹ್ಮರ್ಷಿ ವಿಶ್ವಾಮಿತ್ರ ಅಂತೇಳಿ ಮಹರ್ಷಿ, ಸಪ್ತ ಮಹರ್ಷಿಗಳಲ್ಲಿ ಅವ ಒಬ್ಬ. ಆ ಬ್ರಹ್ಮರ್ಷಿ ವಿಶ್ವಾಮಿತ್ರ ಈ ಹರಿಶ್ಚಂದ್ರನನ್ನ ಕಟ್ಟಿ ಕಾಡಿದವನು ಅವನೇ. ಬಹಳ ಕೋಪಿಷ್ಟವ ವಿಶ್ವಾಮಿತ್ರ. ಅವನಿಗೆ ಇಂದ್ರ ಅವಮಾನ ಮಾಡಿರ್ತಾನೆ ಏನೋ ಒಂದ್ ಸ್ವಲ್ಪ. ಇಂದ್ರ ವ್ಯಾಮೋಹಿ, ನಿಮ್ಗೆಲ್ಲ ಗೊತ್ತಿರ್ಲಿ. ಇಂದ್ರ ಪದವಿ ಮೇಲೆ ಅವನಿಗೆ ಬಹಳ ಪ್ರೀತಿ. ಆಮೇಲೆ ಅವನು ಸ್ತ್ರೀ ವ್ಯಾಮೋಹಿ. ಅದಕ್ಕೆ ಸ್ವರ್ಗದಲ್ಲಿ ಈ ಬ್ರಹ್ಮ, ಆ ರಂಭ, ಊರ್ವಶಿ, ಮೇನಕೆ ಇವೆಲ್ಲ ಏಂಜಲ್ಸ್, ಆ ಇವ್ರನ್ನೆಲ್ಲ ಇಟ್ಟಿರ್ತ ಇಟ್ಕೊಂಡಿರ್ತಾನ ಅವನ ಜೊತೆಗೆ. ಬಹಳ ವ್ಯಾಮೋಹಿ ಅವ. ಜಾಗ ಬಿಟ್ಕೊಡೋದು, ಕುರ್ಚಿ ಬಿಟ್ಕೊಡೋದಲ್ಲ, ಹೆಣ್ಮಕ್ಳ ಜೊತೆಗೆ ಇರ್ಬೇಕು ಹಂಗ ಅವನು. ಆ ಇಂದ್ರ ಅವಮಾನ ಮಾಡಿದದಕ್ಕೆ ಇಂದ್ರನ ಕುರ್ಚಿ ಕಸ್ಕೋಬೇಕಂತೇಳಿ ಇವ ಡಿಸೈಡ್ ಮಾಡ್ತಾನೆ. ಯಾರು? ವಿಶ್ವಾಮಿತ್ರ. ಸ್ವರ್ಗಾಧಿಪತಿ ಆಗ್ಬೇಕು ನಾನು, ಅವನನ್ನ ಎಲ್ಲಾ ಅಧಿಕಾರ ನನ್ನ ಹತ್ರ ಕೇಂದ್ರೀಕೃತ ಆಗ್ಬೇಕಂತೇಳಿ ತಪಸ್ ಮಾಡ್ತಿರ್ತಾನೆ. ತಪಸ್ ಮಾಡ್ತಿರ್ತಾನೆ. ನಾರದರಿಗೆ ಗೊತ್ತಾಗತ್ತೆ ಅವ್ನ್ ತಪಸ್ ಮಾಡ್ತಿದ್ದಾನೆ, ಹಿಂಗ ಹಿಂಗ ಆಯದಂತ. ಒಂದು ವೇಳೆ ವಿಶ್ವಾಮಿತ್ರ ಏನಾದ್ರೂ ರಾಜ ಆಗ್ಬಿಟ್ಟ, ಕೋಪಿಷ್ಟ ಅವನು, ಏನ್ ಮಾಡ್ತಾನೋ ಗೊತ್ತಿಲ್ಲ. ಅವನ್ ಬಂದು ಇಂದ್ರನಿಗೆ ಹೇಳ್ತಾನ, ಲೇ ಮಗನೇ, ನೀನ್ ಇಲ್ಲಿದ್ದಿ, ಅಲ್ಲಿ ನಿನ್ ಚೇರ್ ಸಲುವಾಗಿ ತಪಸ್ ಮಾಡಕತ್ತಾನ, ಸ್ವಲ್ಪ ದಿನದಾಗ ನಿನ್ ಚೇರ್ ಕಸ್ಕೊಂಡ್ಬಿಡ್ತಾನ ಅವನು. ಇಂದ್ರಾಗ ಅವಾಗ ಭಯ ಬರ್ತದೆ. ಭಯ ಬಂದು ಏನ್ ಮಾಡ್ತಾನೆ Indra, is going to disturb Vishwamitra. ಮಳೆ ಬಿಡಿಸ್ತಾನ, ಗಾಳಿ ಬಿಡ್ತಾನ, ಮತ್ತೊಂದು ಮತ್ತೊಂದು ಮಾಡ್ತಾನ. His concentration is never distracted, focused. ಹೌದಾ? ಅವಾಗ ಏನ್ ಮಾಡ್ತಾನ ಅವನು ಇಂದ್ರ, ಕೊನೆಯದಾಗಿ ನೋಡ್ರಿ, ಮೇನಕೆಯ ರೂಪ ತಾಳಿ ಅವನ ಎದುರುಗಡೆ ಬರ್ತಾನ. Menake, in the appearance of Menaka he comes to before him. ನಿಮ್ಗೆ ಗೊತ್ತಿರ, Menake is also Miss World, ಆಕಿ ಕೂಡ. ಅವಾಗ ಮೇನಕೆಯಾಗಿ ಬಂದು she started dancing before Vishwamitra. ಗಲ್ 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 ಶಬ್ದಗಳು. ಇವನು ಕಿವಿಗೆ ಬಿದ್ದು ಕೂಡಲೇ ಇವನ್ ಕಾನ್ಸಂಟ್ರೇಷನ್ ಸ್ವಲ್ಪ ಡೈವರ್ಟ್ ಆಗಿ ಕಾಣ್ತಾರೆ, ನೋಡ್ತಾನೆ ಏನಂತ. Angel angel concentration diverted, focus diverted. He started dancing with her. ಇಬ್ರು ಡ್ಯಾನ್ಸ್ ಮಾಡಿದ ಫಲವಾಗಿ ಅವರಿಗೆ ಶಕುಂತಲ ಅಂತ ಮಗಳು ಹುಡ್ತಾಳ. ಮುಂದಾಕಿ ದುಷ್ಯಂತನ್ ಲವ್ ಮಾಡ್ತಾಳ, ದುಷ್ಯಂತ ಉಂಗುರ ಕೊಡ್ತಾಳ. ನೀವೆಲ್ಲ ಕವಿರತ್ನ ಕಾಳಿದಾಸ ಸಿನಿಮಾದಾಗ ಪ್ರಿಯತಮ ಓ ಆಕಿನೇ ಶಕುಂತಲ, ಆಕಿನೇ ಶಕುಂತಲ. ಅದೇನೇ ಆಗ್ಲಿ, ಸ್ವರ್ಗಾಧಿಪತಿ ಆಗಬೇಕಾದಂತ ವಿಶ್ವಾಮಿತ್ರ ಮೇನಕೆಗೆ ಅಧಿಪತಿ ಆಗಿಬಿಟ್ಟ. ಸ್ವರ್ಗಾಧಿಪತಿ ಆಗಿದ್ರೆ ಅವನಿಗೆ ಸ್ವರ್ಗನೂ ಸಿಗ್ತಿತ್ತು, ಮೇನಕೆ ಜೊತೆಗೆ ರಂಭ ಉರ್ವಶಿ ಸಿಗ್ತಿದ್ರು, ಇನ್ನ ಬೇರೆ ಬೇರೆ ಏನಾದ್ರು ಸಿಗ್ತಿತ್ತು. ಅವನು ಸೀಮಿತ ಆಗಿಬಿಟ್ಟ, ಕಾನ್ಸಂಟ್ರೇಷನ್ ಡೈವರ್ಟ್ ಆಯ್ತು. ಎಮೋಷನಲ್ ಇಂಟೆಲಿಜೆನ್ಸ್ ಇಲ್ಲ ಅಂತಂದ್ರೆ ಏನಾಗುತ್ತೆ? ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ. ನೋಡ್ರಿ ಹೆಂಗಿದೆ, ತುಂಬಾ ಅರ್ಥ ಇದೆ ಇದರಲ್ಲಿ, ತುಂಬಾ ನೋವಿದೆ ಇದರಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಏನೋ ಆಗ್ಬೇಕಂತ ಬಂದಿರ್ತೀವಿ, ಜೀವನ ರೂಪಿಸ್ಕೋಬೇಕಂತ ಬಂದಿರ್ತೀವಿ, ಜೀವನ ಸಂಗಾತಿನ ಕರ್ಕೊಂಡು ಹೋಗ್ಬಿಡ್ತೀವಿ ಊರಿಗೆ. ಜೀವನ ಬಹಳ ದೊಡ್ಡದು. ಇದನ್ನ ಫೋಕಸ್ ಇದ್ರ ಮೇಲೆ ಇತ್ತಂದ್ರೆ ಏನಾಗುತ್ತೆ, we are not going to distract for any other things. ಸಮಾಜದಲ್ಲಿ ಎಷ್ಟು ಡಿಸ್ಟ್ರಾಕ್ಷನ್ಸ್ ಇದೆ ಗೊತ್ತಾ? ಯೂಟ್ಯೂಬ್ ಓಪನ್ ಮಾಡಿದ್ರೆ ಏನ್ ನೋಡ್ಬೇಕನ್ನೋದೇ ಚಾಲೆಂಜ್. ಏನ್ ನೋಡ್ಬೇಕು? ಏನ್ ನ್ಯೂಸ್ ನೋಡ್ಬೇಕಾ, ಏನ್ ಕಾಮಿಡಿ ವಿಡಿಯೋ ನೋಡ್ಬೇಕಾ, ಏನ್ ಸಾಂಗ್ಸ್ ನೋಡ್ಬೇಕಾ, ಮೂವಿ ನೋಡ್ಬೇಕಾ, ಏನು ಮೋಟಿವೇಶನ್ ವಿಡಿಯೋ ನೋಡ್ಬೇಕಾ, ಏನ್ ನೋಡ್ಬೇಕು? ನಂಬರ್ ಆಫ್ ಡಿಸ್ಟ್ರಾಕ್ಷನ್ಸ್. ಏನ್ ರೀಲ್ಸ್ ನೋಡ್ಬೇಕಾ? ಇಷ್ಟು ಡಿಸ್ಟ್ರಾಕ್ಷನ್ಸ್ ಇದ್ದಾಗ how can we concentrate? So it is possible by emotional intelligence. When we have emotional intelligence, definitely it is going to make you concentrate on one thing. It is going to make you concentrate on one thing. ಅದು ಒಂದು ವಿಷಯ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ನಿಮ್ಗೆ ಅದು ಹೆಲ್ಪ್ ಮಾಡುತ್ತೆ.